ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ನಾವು ಬಾಡಿಗೆ ಮನೆಗೆ ಸಂಬಂಧಿಸಿದಂತೆ ಸರ್ಕಾರ ಜಾರಿಗೊಳಿಸಿರುವ ಹೊಸ ನಿಯಮದ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಆದ್ದರಿಂದ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹೌದು ಸ್ನೇಹಿತರೆ, ಸೆಪ್ಟೆಂಬರ್ 1ರಿಂದ ಹೊಸ ಬಾಡಿಗೆ ನಿಯಮಗಳು ಜಾರಿಗೆ ಬರಲಿವೆ. ಒಂದು ವೇಳೆ ನೀವು ಈ ನಿಯಮ ಪಾಲಿಸದೇ ಇದ್ದರೆ ಮನೆ ಮಾಲೀಕರಿಗೆ ₹5000 ದಂಡವನ್ನು ವಿಧಿಸಲಾಗುತ್ತದೆ. ಹಾಗಿದ್ರೆ ಆ ಹೊಸ ನಿಯಮ ಯಾವುದು ಅಂತ ನೋಡೋದಾದರೆ, ಡಿಜಿಟಲ್ ಸ್ಟ್ಯಾಂಪಿಂಗ್ ಕಡ್ಡಾಯ. ಇದಾದಮೇಲೆ ಎಲ್ಲ ಹೊಸ ಬಾಡಿಗೆ ಒಪ್ಪಂದಗಳು ಸರ್ಕಾರದ ಅನುಮೋದಿತ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗಳ ಮೂಲಕವೇ ಸ್ಟ್ಯಾಂಪ್ ಮಾಡಬೇಕು. ಹಿಂದಿನಂಥ ಫಿಸಿಕಲ್ ಸ್ಟ್ಯಾಂಪ್ ಪೇಪರ್ ಅಥವಾ ಕೈಬರಹದ ಒಪ್ಪಂದ ಈಗ ಸರಿ ಬರುವುದಿಲ್ಲ. ಈ ಹೊಸ ನಿಯಮದ ಉದ್ದೇಶವೇ ಪಾರದರ್ಶಕತೆ ತರಲು. ಹಳೆಯ ವ್ಯವಸ್ಥೆಯಲ್ಲಿ ನಕಲಿ ಸ್ಟ್ಯಾಂಪ್ ಪೇಪರ್ ಬಳಸುವುದು ಸುಲಭವಾಗಿತ್ತು. ಸುರಕ್ಷತೆ ಹೆಚ್ಚಿಸಲು ಡಿಜಿಟಲ್ ಸ್ಟ್ಯಾಂಪಿಂಗ್ ಆಧಾರ್ ಅಥವಾ ಪ್ಯಾನ್ ಕಾರ್ಡ್ಗೆ ಲಿಂಕ್ ಆಗಿರುವುದರಿಂದ ನಕಲು ಅಥವಾ ವಂಚನೆ ಸಾಧ್ಯವಿಲ್ಲ. ಹಾಗೆ ಸಮಯವನ್ನು ಉಳಿಸಲು ಡಿಜಿಟಲ್ ದಾಖಲೆಗಳನ್ನು ತಕ್ಷಣವೇ ಆನ್ಲೈನ್ನಲ್ಲಿ ಪರಿಶೀಲಿಸಲಾಗುತ್ತದೆ. ಹಾಗೆ ಕೈಬರಹದ ದಾಖಲೆ ಕಳೆದು ಹೋದರೆ ಡಿಜಿಟಲ್ ದಾಖಲೆ ಯಾವಾಗ ಬೇಕಾದರೂ ಪತ್ತೆ ಮಾಡಬಹುದು. ಹೀಗಾಗಿ ಸ್ನೇಹಿತರೆ, ಮನೆ ಮಾಲೀಕರು, ಬಾಡಿಗೆದಾರರು ಮತ್ತು ರಿಯಲ್ ಎಸ್ಟೇಟ್ ಏಜೆಂಟರು ಎಲ್ಲರೂ ಈ ನಿಯಮವನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯವಾಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತವಾಗಿದ್ದರೆ ಅನಿಸ್ತಿದ್ರೆ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ಜನರಿಗೆ ತಲುಪುವಂಥ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ.